ಹಲೋ ವೀಕ್ಷಕರೇ, welcome to Kalakruti Prapancha. ಇವತ್ತಿನ ವಿಷಯ ಏನೆಂದರೆ, ಸಿಗಂದೂರಿಗೆ ಹೋಗಬೇಕು ಅಂದ್ಕೊಂಡವರು ಬೇರೆ ಯಾವುದೆಲ್ಲ ಜಾಗಕ್ಕೆ ಹೋಗಿ ಬರ್ಬೋದು ಅಂತ ನೋಡೋಣ ಬನ್ನಿ.
ನಾವು ಹೋಗಿದ್ದು ಒಂದೇ ದಿನ ಟ್ರಿಪ್ಪು, ಮಕ್ಕಳ ಸ್ಕೂಲ್ ಇರೋದ್ರಿಂದ ಸೊ ಒಂದಿನ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಟ್ರೈನಲ್ಲಿ ಹೋಗಿ ಬಂದಿದ್ದು. ಬನ್ನಿ ಹಾಗಿದ್ರೆ ನೋಡೋಣ. ಸೊ ನಾವು ಜೂನ್ 15 ಮಂಡೇ ಹೋಗ್ತಿರೋದು. ಸೊ ಅಷ್ಟೊಂದು ಕ್ರೌಡ್ ಇರೋದಿಲ್ಲ, ಯಾಕೆಂದರೆ ವೀಕ್ ಡೇಸ್ ಆಗಿರೋದ್ರಿಂದ. ಸೊ ನೋಡಿ, ಎವ್ರಿ ಡೇ 11 ಓ ಕ್ಲಾಕ್ಗೆ ಮೆಜೆಸ್ಟಿಕ್ಕಿಂದ ಟ್ರೈನ್ ಹೊರಡುತ್ತೆ. ಆ್ಯಕ್ಚುಲಿ ಮೈಸೂರಿಂದ ಬರುತ್ತೆ ಇದು. ನಾವು ಮತ್ತೆ ಇನ್ನೊಂದು ಫ್ಯಾಮಿಲಿ ಹೋಗ್ತಿದ್ವಿ. ಆಲ್ರೆಡಿ ಒಂದು ಫ್ಯಾಮಿಲಿ ಬಂದಿದೆ ಇಲ್ಲಿ. ನೋಡಿ, ಮಕ್ಕಳು ಹಾಯ್ ಮಾಡ್ತಿದ್ದಾರೆ. ಸ್ವಲ್ಪ ಟೈಮ್ ತೊಗೊಳುತ್ತೆ.
ಟ್ರೈನ್ 11 ಓ ಕ್ಲಾಕ್ ಕರೆಕ್ಟಾಗಿ ಬಂದಿದೆ. ಟ್ರೈನ್ ಒಳಗಡೆ ಕುತ್ಕೊಂಡ್ವಿ. ಗೊತ್ತೇ ಇದೆಯಲ್ಲ, ಮಕ್ಕಳು ತುಂಟಾಟ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಮಕ್ಕಳಿದ್ರೆ ಟ್ರೈನಲ್ಲಿ ಹೋಗೋದು ಬೆಸ್ಟ್ ಅಂತ ಹೇಳ್ತೀನಿ ನಾನು, ಏಕೆಂದರೆ ಕಂಫರ್ಟಬಲ್ ಆಗಿರ್ತಾರೆ.
ತುಂಬ ಟೈಮ್ ಇಲ್ಲ, ಏಕೆಂದರೆ ಮತ್ತೆ ಇದು ಶಿವಮೊಗ್ಗ ಟೌನ್ ಇಳ್ಕೊಳ್ಳೋದ್ರಿಂದ ನಾವು ಬೆಳಿಗ್ಗೆ 4:30ಗೆ ಟ್ರೈನ್ ಹೊರಡುತ್ತೆ ನೋಡಿ. 4:30ಗೆ ಮಕ್ಕಳನ್ನೆಲ್ಲ ಎಬ್ಬಿಸಿ ಶಿವಮೊಗ್ಗ ಟೌನ್ ನಾವು ಇಳ್ಕೊತಿದ್ದೀವಿ. ತುಂಬ ಕತ್ತಲೆ ಇದೆ ಆ್ಯಂಡ್ ಮಳೆ ಅಂತೂ ಬರ್ತಾ ಇದೆ. ಸ್ಪೆಷಲ್ ಏನಂದರೆ ಇವನ ಬರ್ತಡೇ ಇವತ್ತು. ಫುಲ್ ಬರ್ತಡೇ ಮಳೆನಲ್ಲೇ ಕಳೆದಿದ್ದಾಯಿತು ಪಾಪ ಇವನು. ಕ್ಯಾಬ್ ಬಂತು, ನಾವು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ ಇಲ್ಲಿಂದ. ಸೊ ಇಲ್ಲಿಂದ ನಾವು ಹೋಟೆಲ್ಗೆ ಹೋಗ್ತಿದ್ದೀವಿ. ಹೋಟೆಲ್ಲು ಬುಕ್ ಮಾಡಿರಲಿಲ್ಲ, ಡ್ರೈವರ್ ಅಲ್ಲೇ ಕರ್ಕೊಂಡು ಹೋದರು ಅವ್ರಿಗೆ ಗೊತ್ತಿರೋ ಕಡೆ. ನಾವು ಜಸ್ಟ್ 3 ಅವರ್ಸ್ ಅಷ್ಟೇ, 3 ಗಂಟೆಗಳ ಕಾಲ ನಾವು ರೂಮ್ ತೊಗೊಂಡಿದ್ದು. ಸೊ ಇನ್ನೂ ತುಂಬ ಕತ್ತಲಿದೆ, ಮಳೆ ಕೂಡ ಬರ್ತಾ ಇದೆ. ನಾವು ಬಂದ್ವಿ ರೂಮ್ಗೆ. ನೋಡಿ, ಮಕ್ಕಳೆಲ್ಲ ಫುಲ್ ಖುಷಿ, ಫುಲ್ ಬೆಡ್ ಮೇಲೆ ಜಂಪಿಂಗ್ ಜಪಾಂಗ್, ಎಲ್ಲೋದ್ರೂ ಇದೇ ಕತೆ ಅವ್ರುಗಳ್ದು. ಸೊ ಇಲ್ಲಿಂದ ನಾವು ರೆಡಿಯಾಗಿ ನೆಕ್ಸ್ಟ್ ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ವಿ. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡು ಮೊದಲನೇ ಪ್ಲೇಸ್ ಅಂದರೆ ಸಕ್ಕರೆ ಬಯಲಿಗೆ ನಾವು ಹೊರಟಿದ್ದು. ಸಕ್ಕರೆ ಬಯಲು ಏನಪ್ಪ ಸ್ಪೆಷಲ್ ಅಂದರೆ ಆನೆಗಳೆಲ್ಲ ಬರ್ತವೆ ಸ್ನಾನ ಮಾಡೋದಕ್ಕೆ. ಸೊ ಬಂದು ಅವು ಸ್ನಾನ ಮಾಡ್ತಾ ಇರಬೇಕಂದ್ರೆ ನಾವು ಹೋಗಿ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಎಸ್ಪೆಷಲಿ ಈ ಟ್ರಿಪ್ ಮಕ್ಕಳು ಅಂದರೆ ತುಂಬ ಖುಷಿ ಪಡ್ತಾರೆ. ಸೊ ನೋಡಿ, ಬಂದ್ವಿ, ಸಕ್ಕರೆ ಬಯಲಿಗೆ ಬಂದ್ವಿ. ನೋಡಿ, ಇಲ್ಲಿ ಕಾಣ್ತಿದ್ದೀರಾ ಸಕ್ಕರೆ ಬಯಲು ಆನೆ ಬಿಡಾರ ಅಂತ. ಫುಲ್ ಗ್ರೀನರಿ ಆಗಿದೆ, ಮಳೆ ಬೀಳ್ತಾ ಇದೆ. ಸೊ ನೀವೇನಾದರೂ ಶಿವಮೊಗ್ಗ ಸೈಡ್ ಹೋದರೆ ಸಕ್ಕರೆ ಬಯಲು ಅಂತೂ ಮಿಸ್ ಮಾಡದೆ ಹೋಗಿ. ಅದು ಟೈಮಿಂಗ್ಸ್ ಬಂದು 6:30, ಮಾರ್ನಿಂಗ್ 6:30ಯಿಂದ 11 ಓ ಕ್ಲಾಕ್ವರೆಗೂ ಇರುತ್ತೆ. ನಾವು ಹೋಗಿದ್ದು 8:30 ಆಗಿತ್ತು. ಸೊ ಆನೆಗಳೆಲ್ಲ ಇತ್ತು ಅಲ್ಲಿ. ಇಲ್ಲಿ ಟಿಕೆಟ್ಸ್ ಈ ರೀತಿ ಇದೆ ನೋಡಿ. ನೀವು ಜೂನ್ ಮಂತಲ್ಲಿ ಮಳೆಗಾಲದಲ್ಲಿ ಹೋದರೆ ಮಿಸ್ ಮಾಡದೆ ಅಂಬ್ರೆಲಾ ಅಂತೂ ತೊಗೊಂಡು ಹೋಗಿ. ನೋಡಿ, ಇಲ್ಲಿ ಆನೆ ಬರ್ತಾ ಇದೆ ಒಂದು ಸ್ನಾನಕ್ಕೆ ಅಂತ ಫುಲ್ ಸೌಂಡ್ ಮಾಡ್ಕೊಂಡು ಬರ್ತಿದೆ. ಮಕ್ಕಳೆಲ್ಲ ಫುಲ್ ಖುಷಿ ಆಗೋಗ್ಬಿಟ್ರು ನೋಡಿದ ತಕ್ಷಣ. ಸೊ ನಾವು ಹಾಗೆ ಮುಂದೆ ಹೊರಟ್ವಿ, ಟಿಕೆಟ್ ತೊಗೊಂಡು ಹೊರಡೋಣ ಅಂತ. ಫುಲ್ ಮಳೆ ಬರ್ತಾನೆ ಇದೆ, ಮಳೆ ಬಿಡೋ ಹಾಗೆ ಕಾಣ್ತಿಲ್ಲ. ಇಲ್ಲಿ ಆನೆಗಳ ಮೇಲೆ ಕೂರಿಸ್ಕೊಂಡು ತಿರುಗಾಡ್ತಾರೆ ಅದಕ್ಕೆ. ಮತ್ತು ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ 100 ರೂಪಾಯಿ ತೊಗೊಳ್ತಾರೆ, ಒಂದೊಂದಕ್ಕೆ 100 ರೂಪಾಯಿ ತೊಗೊಳ್ತಾರೆ. ಸೊ ಇಷ್ಟ ಇರೋರು ಹೋಗಿ ಸ್ನಾನ ಮಾಡಿಸೋದಾಗಲಿ ಅಥವಾ ಆನೆಗಳ ಮೇಲೆ ಕೂತು ತಿರುಗಾಡೋದಕ್ಕಾಗಲಿ ಇಷ್ಟ ಇರೋರು ಮಾಡ್ಬೋದು. ಸೊ ಇಲ್ಲೆಲ್ಲನೂ ಒಂದು ಟ್ರಾನ್ಸ್ಪರೆಂಟ್ ಕವರ್ ಸಿಗುತ್ತೆ, ಜಾಕೆಟ್ ಥರ ಇರುತ್ತೆ, ಫುಲ್ ಕೋಟ್ ಕವರ್ ಆಗಿರುತ್ತೆ. ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಮಳೆ ಎಲ್ಲ ಬೀಳ್ತಾ ಇದ್ರೆ ಅವ್ರಿಗೇನು ಕಂಫರ್ಟಬಲ್ ಆಗಿರುತ್ತೆ, ಮತ್ತು ನೆನೀತಾರೆ, ಕೋಲ್ಡ್ ಆಗುತ್ತೆ, ಮತ್ತು ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ಲ ಮಕ್ಕಳೆಲ್ಲ. ಸೊ ಅವರಿಗೆ ಆರಾಮಾಗಿರುತ್ತೆ, ಕಂಫರ್ಟಬಲ್ ಆಗಿರ್ತಾರೆ, ಎಂಜಾಯ್ ಮಾಡ್ಬೋದು. ಸೊ ಆ ಥರ ರೈನ್ ಕೋಟ್ ತೊಗೊಳ್ಳಿ ಸಾಧ್ಯ ಆದರೆ. ನೋಡಿ, ಫುಲ್ ಗ್ರೀನರಿ ಆಗಿದೆ. ಶರಾವತಿ ನದಿ ಇಲ್ಲಿದೆ ನೋಡಿ. ಈ ನದಿಗೆ ಆನೆಗಳು ಬೆಳಗ್ಗೆನೇ ಸ್ನಾನ ಮಾಡೋದಕ್ಕೆ ಅಂತ ಬರ್ತವೆ. ಆ ಸಂದರ್ಭದಲ್ಲಿ ನಾವು ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ತುಂಬ ಹತ್ರದಿಂದ ನೋಡ್ಬೋದು. ಮಕ್ಕಳಿದ್ರೆ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾರೆ, ಮುಟ್ಬೋದು. ನೋಡಿ, ಇಲ್ಲೊಂದು ಆನೆ ಫುಲ್ ದಬಾಕೊಂಡ್ಬಿಡ್ತು, ಏನಾದರೂ ಮಾಡ್ಕೊಳ್ರಪ್ಪ, ನಾನು ಆರಾಮಾಗಿ ಮಲ್ಕೋತೀನಿ ಅಂತ. ನೋಡಿ ಎಷ್ಟು ಆರಾಮಾಗಿ ಮಲ್ಕೊಂಡಿದೆ. ಹೋಗಿ ಸ್ನಾನ ಮಾಡಿಸಿ ಫುಲ್ ತಿಕ್ಕಿ ತೊಳೆದು ಫುಲ್ ಕ್ಲೀನ್ ಮಾಡಿ ಬರ್ಬೋದು ಆನೆನ. ಆ್ಯಕ್ಚುಲಿ ಆನೆಗೆ ಕ್ಲೀನ್ ಮಾಡೋ ಬ್ರಷ್ ಬಂದು ಫುಲ್ ಕಂಬಿ ಕಂಬಿ ಇರುತ್ತೆ, ಅದರಲ್ಲಿ ಅವ್ರು ಕ್ಲೀನ್ ಮಾಡೋದು. ನೋಡಿ, ಇನ್ನೊಂದು ಪುಟಾಣಿ ಆನೆ ಬರ್ತಾ ಇದೆ. ಆ್ಯಕ್ಚುಲಿ ತುಂಬ ದೊಡ್ಡದಾಗಿದೆ ಇದು. ನೋಡಿ ಬರ್ತಾ ಇದೆ ಆನೆ ಫುಲ್. ಈ ಟೈಮಲ್ಲೆಲ್ಲ ಬರ್ತವೆ, ಬಂದು ಸ್ನಾನ ಮಾಡಿಕೊಂಡು ಹೋಗ್ತವೆ. ಸೊ ಈ ಟೈಮಲ್ಲಿ ನಾವು ನೋಡೋದಕ್ಕೆ ಖುಷಿ ಆಗುತ್ತೆ. ಫುಲ್ ನದಿ ಇರುತ್ತೆ, ಸುತ್ತ ಗ್ರೀನರಿ ಇರುತ್ತೆ, ಅದ್ರ ಜೊತೆಗೆ ಆನೆಗಳು, ಅದ್ರ ಜೊತೆ ಮಳೆ ಬೇರೆ. ಮಳೆ ಬರ್ತಾನೆ ಇದೆ, ಮಳೆ ಅಂತೂ ಸ್ಟಾಪ್ ಆಗೇ ಇಲ್ಲ, ಬರುತ್ತೆ ಸ್ಟಾಪ್ ಆಗುತ್ತೆ, ಬರುತ್ತೆ, ಹನಿತಾ ಇರುತ್ತೆ. ತುಂಬ ಜೋರಾಗಿ ಬಂದಿಲ್ಲ ಅಂದ್ರೂ ನಿಧಾನವಾಗಿ ಬರ್ತಾ ಇರುತ್ತೆ. ಸೊ ಅಂಬ್ರೆಲ್ಲ ಅಂತೂ ಇಟ್ಕೊಂಡು ಹೋಗಿ. ನೋಡಿ, ಅಲ್ಲೇ ನೋಡ್ಕೊಂಡು ನಿಂತಿದ್ವಿ, ತುಂಬ ಜೋರಾಗಿ ಮಳೆ ಬಂತು. ಸೊ ಹಾಗಾಗಿ ಇಲ್ಲಿ ಅಲ್ಲೇ ಹತ್ರ ಇರೋದಕ್ಕೆ ಫುಲ್ ಮೇಲೆ ಟಾಪ್ ಎಲ್ಲ ಕವರ್ ಮಾಡಿರ್ತಾರೆ ನಿಂತ್ಕೊಳ್ಳೋದಕ್ಕೆ ಅಂತ. ಸೊ ಅಲ್ಲಿ ಎಲ್ಲರೂ ಓಡ್ ಬಂದ್ವಿ, ಅಲ್ಲಿ ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಸೊ ಮಳೆ ಬರ್ತಾನೆ ಇತ್ತು, ನಾವು ಯಾಕೆಂದ್ರೆ ಮತ್ತೆ ಮುಂದೆ ಹೋಗಬೇಕು, ಇಲ್ಲೇ ನಿಂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ ಅಂತ ಸ್ವಲ್ಪ ನಿಧಾನ ಆಗಿದ ತಕ್ಷಣ ನಾವು ಅಲ್ಲಿಂದ ಹೊರಟು ಬಿಟ್ವಿ. ನೋಡಿ, ಇಬ್ರು ಮಕ್ಕಳು ಆರಾಮಾಗಿ ಬರ್ತಿದ್ದಾವೆ. ಫಸ್ಟು ಹಾಯ್ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ವಿ. ನೋಡಿ, ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದೆ ಸಿಗಂದೂರು ಚೌಡೇಶ್ವರಿ ಅಮ್ಮನ ದರ್ಶನಕ್ಕೆ. ಸೊ ಆನ್ the way ಹೋಗ್ತಾ ಮಳೆ ಬರ್ತಾನೆ ಇದೆ, ಮಳೆ ಅಂತೂ ಸ್ಟಾಪ್ ಆಗಿಲ್ಲ. ಶಿವಮೊಗ್ಗ ಟೌನಿಂದ ಸಕ್ಕರೆ ಬೈಲುಗೆ 14 ಕಿಲೋಮೀಟರ್ ಆಗುತ್ತೆ. 15 to 20 ಮಿನಿಟ್ಸಲ್ಲಿ ಹೊರಟೋಗ್ಬಿಡ್ಬೋದು. ನೆಕ್ಸ್ಟ್ ಸಕ್ಕರೆ ಬೈಲು ನಾವು ದೇವಸ್ಥಾನಕ್ಕೆ ಅಂದರೆ 120 ಕಿಲೋಮೀಟರ್ಸ್ ಏನೋ ಆಗುತ್ತೆ. ಸೊ 2, 2.5 ಅವರ್ ಆಗುತ್ತೆ, ನಾವು 2.5 ಅವರ್ ಅಂತೂ ಆಗುತ್ತೆ ಹೋಗೋದಕ್ಕೆ. ಸೊ ಆ ಗ್ಯಾಪಲ್ಲಿ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ವಿ. ಯಾಕೆಂದರೆ ಬೆಳಗ್ಗೆ ಎದ್ದಿದ್ದು ತುಂಬ ಬೇಗನೆ ಎದ್ದು 4:30ಗೆ. ಎಸ್ಪೆಷಲಿ ಮಕ್ಕಳು ಪಾಪ ಎಲಿಫೆಂಟ್ ಅಂದಿದ ತಕ್ಷಣ ಆನೆಗಳು ನೋಡೋದಕ್ಕೆ ತುಂಬ ಖುಷಿಯಿಂದ ಬೇಗ ಬೇಗ ಎದ್ಬಿಟ್ರು. ಸೊ ಈ ಟೈಮಲ್ಲಿ ಚೆನ್ನಾಗಿ ರೆಸ್ಟ್ ಆಯಿತು ಅವ್ರಿಗೆ. ಸಾಗರಕ್ಕೆ ಬಂದ್ವಿ. ಲಾಂಚಲ್ಲಿ ಗಾಡಿಗಳು ಹಾಕ್ಬೇಕಂದ್ರೆ ತುಂಬ ಕ್ಯೂ ಇರುತ್ತೆ. ಸೊ ಲೇಟ್ ಆಗುತ್ತೆ ಬರೋದಕ್ಕೆ ಅಂತ ನಾವೇ ಅಲ್ಲಿ ಕಾರ್ ಹಿಡ್ಕೊಂಡು ಹೊರಟ್ವಿ ಮುಂದೆ. ನೋಡಿ, ಬ್ರಿಡ್ಜ್ ರೆಡಿ ಆಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಫುಲ್ ಮಳೆ ಇದೆ ಇಲ್ಲೂ. ನೋಡಿ, ಲಾಂಚಿಗೆ ಗಾಡಿಗಳನ್ನು ಹಾಕ್ತಿದ್ದಾರೆ. ಸೊ ನಾವು ಕೂಡ ಹೊರಟ್ವಿ ಲಾಂಚಲ್ಲಿ. ನೋಡ್ತಿರ್ಬೋದು, ಲಾಂಚಿಗೆ ಹೋಗ್ತಿದ್ದೀವಿ. ಮಕ್ಕಳೆಲ್ಲ ತುಂಬ ಅಂದರೆ ತುಂಬ ಖುಷಿ ಪಟ್ಟರು. ಫಸ್ಟ್ ಟೈಮ್ ನನ್ನ ಮಗನೂ ಹೋಗ್ತಿರೋದು ಇಲ್ಲಿ, ತುಂಬ ಖುಷಿ ಪಟ್ಟ. ಇಲ್ಲೆಲ್ಲ ವೆಹಿಕಲ್ಸ್ ನಿಂತ್ಕೊಳ್ತವೆ. ನಾವು ನಿಲ್ಲೋದಕ್ಕೆ ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ಹೊರಟು ನಿಂತ್ವಿ. ಅಲ್ಲಿ ನೋಡಿ, ಲಾಂಚ್ ಸ್ಟಾರ್ಟ್ ಆಯಿತು. ಆ ಕಡೆಯಿಂದ ಒಂದು ಲಾಂಚ್ ಬರ್ತಾ ಇದೆ ಇಲ್ಲಿ. ಈ ಮಳೆನಲ್ಲಿ ಲಾಂಚಲ್ಲಿ ಹೋಗೋದಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಮಕ್ಕಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅವರು ತುಂಬ ಎಂಜಾಯ್ ಮಾಡ್ತಾರೆ. ಬ್ರಿಡ್ಜ್ ಆದಷ್ಟು ಬೇಗ ಓಪನ್ ಆಗುತ್ತೆ. ಯಾರೆಲ್ಲ ಲಾಂಚಲ್ಲಿ ಹೋಗಬೇಕು ಅಂತಿದ್ದೀರೋ ಬೇಗ ಹೋಗಿ ಬನ್ನಿ. ಯಾಕೆಂದರೆ ಒಮ್ಮೆ ಬ್ರಿಡ್ಜ್ ಸ್ಟಾರ್ಟ್ ಆದರೆ ಸೊ ಲಾಂಚಲ್ಲಿ ಹೋಗೋ ಮಜಾ ಅಂತೂ ತುಂಬ ಮಿಸ್ ಮಾಡ್ಕೊಳ್ತೀರಾ. ಆಮೇಲೆ ಇರೋದು ಅನ್ನೋದು ಡೌಟು, ಇದ್ದರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು.
ಸೊ ಹೋಗಬೇಕು ಅನ್ಸಿದ್ರೆ ಬೇಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಲಾಂಚಲ್ಲಿ. ನೋಡ್ತಿರ್ಬೋದು, ನಾವು ಹೋಗ್ತಾ ಇದ್ವಿ ಮಧ್ಯದಲ್ಲಿ ಆಲ್ಮೋಸ್ಟ್ ಮಧ್ಯಕ್ಕೆ ಹೊರಟಿದ್ವಿ. ನೋಡಿ, ಅಮ್ಮನವ್ರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಿಂಬೆಹಣ್ಣನ್ನ ಪಾದದಡಿ ಇರಿಸಿ ತೊಗೊಳ್ಬೋದು ಅನ್ನೋದಾದರೆ ನೀವು ಹೊರಗಡೆ ನಿಂಬೆಹಣ್ಣು ತೊಗೊಂಡು ಬರ್ಬೋದು. ನಾವಿಲ್ಲಿ ಹೂವು ಮತ್ತು ನಿಂಬೆಹಣ್ಣು ತೊಗೊಂಡು ಬರ್ತಿದ್ವಿ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿವರೆಗೂ ಅಷ್ಟೇ ಫೋನ್ ಅಲೋ ಮಾಡ್ತಾರೆ, ಮುಂದೆ ಅಲೋ ಮಾಡೋದು. ಅಲ್ಲಿಂದ ಮತ್ತೆ ರಿಟರ್ನ್ ಬರುವಾಗ ಮತ್ತೆ ಆ ಕಡೆಯಿಂದ ಲಾಂಚ್ ವಾಪಸ್ ಆಗ್ತಿದೆ ನೋಡಿ. ಸೊ ನೋಡೋದಕ್ಕೆ ಎಷ್ಟು ಚೆಂದ ಕಾಣ್ತಿದೆ ನೋಡಿ, ಫುಲ್ ಬ್ರಿಡ್ಜ್ ತುಂಬ ಖುಷಿ ಆಗುತ್ತೆ. ಸೊ ಅಲ್ಲಿಂದ ನಾವು ಹೊರಟಿದ್ದು ಮತ್ತೆ ಜೋಗ್ ಫಾಲ್ಸ್ಗೆ. ಸೊ ಜೋಗ್ ಫಾಲ್ಸ್ ಇಲ್ಲಿಂದ 40 ಕಿಲೋಮೀಟರ್, 40 ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿಗೂ ಕೂಡ 1 ಅವರ್ ಟೈಮ್ ಸಿಕ್ತು, ಅಲ್ಲೂ ಕೂಡ ನಿದ್ದೆ ಮಾಡ್ಕೊಂಡ್ವಿ. ನೋಡಿ, ಕಮಲದ ಹೂಗಳಿದಾವೆ, ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಒಂದೊಂದಿದೆ. ನೋಡಲಿಕ್ಕೆ ಅಷ್ಟು ಕಾಣೋದಿಲ್ಲ, ಯಾಕೆಂದರೆ ಫಾಸ್ಟಾಗಿ ಕಾರಲ್ಲಿ ಹೋಗ್ತಿರೋದ್ರಿಂದ ಅಷ್ಟು ನೀಟಾಗಿ ಕಾಣ್ತಿಲ್ಲ. ಬಟ್ ಅಲ್ಲಲ್ಲಿ ಒಂದೊಂದು ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಮ್ಮದು ಜೋಗ್ ಫಾಲ್ಸ್ ಪ್ಲಾನ್ ಇರಲಿಲ್ಲ, ಬೇರೆ ಪ್ಲೇಸ್ಗಳು ಕವರ್ ಮಾಡಬೇಕಂತ ಇದ್ದಿದ್ದು. ಸೊ ಜೋಗ್ ಫಾಲ್ಸ್ ಈ ಟೈಮಲ್ಲಿ ನೀರಿರುತ್ತೆ, ಹೋಗೋಣ, ಎಲ್ಲರೂ ಮಕ್ಕಳಿದ್ರು ಎಸ್ಪೆಷಲಿ ಖುಷಿ ಪಡ್ತಾರೆ ಅಂತ ನಾವು ಬೇರೆ ಕಡೆ ಕ್ಯಾನ್ಸಲ್ ಮಾಡಿಕೊಂಡು ಜೋಗ್ ಫಾಲ್ಸ್ಗೆ ಹೊರಟ್ವಿ. ನಮ್ಮ ಕತೆ ಏನಾಯಿತು ಅಂದರೆ, ಕಾರ್ ಹತ್ತಿದ್ರೆ ಮಳೆ ಸ್ಟಾಪ್ ಆಗ್ತಿತ್ತು, ಕಾರಿಂದ ಕೆಳಗಿಳಿದು ಸ್ವಲ್ಪ ಇನ್ನೇನು ನೋಡಬೇಕು ಅಂತ ಹೋದರೆ ಮತ್ತೆ ಜೋರಾಗಿ ಮಳೆ ಸ್ಟಾರ್ಟ್ ಆಗ್ತಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಸರ್ಕಸ್ ಆಗೋಯ್ತು ನಮ್ಮದು. ಮಳೆ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು ಹೊರಗಡೆ ಎಲ್ಲ ನೋಡೋದಕ್ಕೂ, ತುಂಬ ಬಿಸಿ ಅನಿಸ್ಲಿಲ್ಲ. ಮಳೆಯಲ್ಲಿ
ನೆನೆಯೋದಕ್ಕೆ ತುಂಬ ಖುಷಿ ಆಗುತ್ತೆ, ಮಕ್ಕಳಿದ್ರೆ ಸ್ವಲ್ಪ ಕಷ್ಟ. ನಾವು ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ನೋಡಿ ನೋಡಿ ಈ ಥರ ಪ್ಲೇಸ್ಗಳಿಗೆ ಬಂದರೆ ತುಂಬ ಒಂಥರ ಕಣ್ಣಿಗೆ ಆನಂದ ಅಂತಲೇ ಹೇಳ್ಬೋದು.
ಸೊ ನೋಡಿ ಬಂದ್ವಿ, ಇಲ್ಲೂ ಟಿಕೆಟ್ ಇದೆ, ಟಿಕೆಟ್ ಕೌಂಟ್ರಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಇಲ್ಲಿ ನಾವು 6 ಮೆಂಬರ್ಸ್ ಇದ್ವಿ. ಸೊ 80 ರುಪೀಸ್ ತೊಗೊಂಡ್ರು. ಇಲ್ಲಿ 6 ಜನ ಇದ್ವಿ, 80 ರೂಪಾಯಿ ತೊಗೊಂಡ್ರು. ಸೊ ನೋಡಿ ಇಲ್ಲಿಂದ ತೊಗೊಂಡು, ಇಲ್ಲೇನೂ ಅಷ್ಟು ಮಳೆ ಇರಲಿಲ್ಲ, ನಿಧಾನ ಬೀಳ್ತಾ ಇತ್ತು. ಸ್ವಲ್ಪ ಮುಂದೆ ಹೋದ್ವಿ, ಫುಲ್ ಜೋರಾಯಿತು, ಒಂದು ಕಡೆ ನಿಂತ್ಕೊಂಡ್ಬಿಟ್ವಿ. ಇಲ್ಲಿ ಬಂದು ನೋಡಿದ್ರೆ ಫುಲ್ ಮಂಜು ತುಂಬಿದೆ, ಏನಂದರೆ ಏನೂ ಕಾಣ್ತಾ ಇಲ್ಲ. ನೋಡ್ತಿರ್ಬೋದು ನೀವು, ಫುಲ್ ಮೋಡ ಥರನೇ ಇದೆ, ಫಾಗ್ ಎಲ್ಲ ಫುಲ್ ಕವರ್ ಆಗಿದೆ, ಏನೂ ಕಾಣ್ತಾ ಇಲ್ಲ. ಆದರೂ ಬಂದ್ವಿ, ನೋಡೋಣ ವೆಯ್ಟ್ ಮಾಡೋಣ ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ರು. ನೀರು ಶಬ್ದ ಕೇಳಿಸ್ತಾ ಇತ್ತು ಹೊರತು ಅಲ್ಲಿ ಎಲ್ಲಿ ನೀರು ಬೀಳ್ತಿದೆ ಅಂತಲೇ ಕಾಣಿಸ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ನೋಡಿ ಅಲ್ಲಿ ಸ್ವಲ್ಪ ಕಾಣ್ತಾ ಇದೆ. ಇನ್ನೂ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ತುಂಬ ಕೆಳಗೆ ಹೋಗಿ ಕೂಡ ನೋಡ್ಬೋದು. ಅದಕ್ಕೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಇನ್ನು. ಸೊ ಹಾಗೆ ಸ್ವಲ್ಪ ಸ್ವಲ್ಪನೇ ಕವರ್ ಆಗ್ತಿತ್ತು, ಹಾಗೆ ಮತ್ತೆ ಕ್ಲಿಯರ್ ಆಗ್ತಿತ್ತು, ಮತ್ತೆ ಕವರ್ ಆಗ್ತಿತ್ತು, ಹಾಗೆ ಕ್ಲಿಯರ್ ಆಗ್ತಿತ್ತು. ಆಲ್ಮೋಸ್ಟ್ 1 ಅವರ್ ನಾವು ಅಲ್ಲೇ ನಿಂತ್ಕೊಂಡ್ವಿ. ಫೈನಲಿ ನಮಗೆ ಕಾಣಿದ್ದು ಇಷ್ಟು ಕಾಣ್ತು ನೋಡಿ, ಈ ಥರ ಕಾಣ್ತು. ಇನ್ನೂ ಫುಲ್ ಕ್ಲಿಯರ್ ಆಗಿರಲಿಲ್ಲ, ಒಂದು 80% ಕ್ಲಿಯರ್ ಆಗಿತ್ತು. ಬಟ್ ನಮಗೆ ಆಲ್ರೆಡಿ ಅಲ್ಲಿ 5 o'clock ಏನೋ ಆಗಿತ್ತು. ಮತ್ತು ನಾವು ಟ್ರೈನ್ಗೆ ಹೊರಡಬೇಕಾಗಿರೋದ್ರಿಂದ ಸೊ ಇಷ್ಟಕ್ಕೆ ನಾವು ತೊಗೊಂಡು ಇಷ್ಟು ಸಿಕ್ತಲ್ಲ ಅದೇ ಪುಣ್ಯ ಅಂದ್ಕೊಳ್ಬೋದು. ಇಷ್ಟು ತೊಗೊಂಡು ಖುಷಿ ಆಯಿತು. ಅಷ್ಟು ಹೊತ್ತು ವೆಯ್ಟ್ ಮಾಡಿದಕ್ಕೂ ಆ ಮಳೆನಲ್ಲಿ ಇದನ್ನು ನೋಡಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡ್ತಿರ್ಬೋದು. ಸೊ ಅಲ್ಲಿಂದ ಮುಗಿಸ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಮಕ್ಕಳು ಎಂಜಾಯ್ ಮಾಡಿದ್ರು ತುಂಬ. ಅಲ್ಲಿಂದ ಫೋಟೋಸ್ ತೊಗೊಂಡು
ಜೋಗ್ ಫಾಲ್ಸ್ ಅಂದರೆ ಗೊತ್ತಲ್ವಾ, ರಾಜ ರಾಣಿ ರೋರಲ್ ರಾಕೆಟ್. ಅಲ್ಲಿ ಯಾವುದ್ರಲ್ಲಿ ತುಂಬ ಜೋರಾಗಿ ನೀರು ಬರ್ತಾ ಇದೆಯೋ ಅದು ರಾಜ ಅಂತೆ. ಹಾಗೆ ರಾಣಿ ಅಂದರೆ ಫುಲ್ ವಯಾರದಲ್ಲಿ ಬೆಳಗ್ತಾ ಬರ್ತಾ ಇರ್ತಾಳಲ್ಲ, ಅದು ರಾಣಿ ಅಂತ ಹೇಳ್ತಾರೆ ಇಲ್ಲಿ.
ನೋಡಿ ಎಲ್ಲರೂ ಅಂಬ್ರೆಲಾ ಹಿಡ್ಕೊಂಡು ನಿಂತಿದ್ದಾರೆ, ಯಾಕೆಂದರೆ ಅಷ್ಟು ಮಳೆ ಇತ್ತು ಅಲ್ಲಿ. ಬ್ಯಾಕ್ ಸೈಡ್ ಬಂದು ಅಲ್ಲಿ ಬಜ್ಜಿ ಬೋಂಡ ತಿನ್ನೋಣ ಅಂತ ಬಂದಿದ್ದು. ಸೊ ನಮ್ಮ ಮನೆಯವರು ಇಲ್ಲಿ ತುಂಬ ಚೆನ್ನಾಗಿದೆ ವ್ಯೂ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡೇ ಬಿಡೋಣ, ಇಲ್ಲಿವರೆಗೂ ಬಂದಿದ್ದೀವಿ ಅಂತ ಬಂದ್ವಿ. ಅಲ್ಲೂ ಕೂಡ ಅದೇ ಆಯಿತು, ಬರೋವರೆಗೂ ಆರಾಮಾಗಿತ್ತು. ಅಲ್ಲಿ ಬಂದು ನಿಂತ್ವಿ, ಫುಲ್ ಫಾಗ್ ತುಂಬಿತ್ತು, ಮಳೆನೂ ಜೋರಾಗಿ ಸ್ಟಾರ್ಟ್ ಆಯಿತು. ಸೊ ಮತ್ತೆ ಅಲ್ಲಿ ಒಂದು ಕಡೆ ಹೋಗಿ ನಿಂತ್ಬಿಟ್ವಿ. ನೋಡ್ತಿರ್ಬೋದು ಫುಲ್ ಇಲ್ಲೂ ಫುಲ್ ಫಾಗ್ ಇದೆ, ಏನೂ ಕಾಣ್ತಿಲ್ಲ. ಆ್ಯಕ್ಚುಲಿ ಫಾಗ್ ಕ್ಲಿಯರ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲಿ.
ನೋಡ್ತಿರ್ಬೋದು ನೋಡಿ, ಅಷ್ಟು ಕ್ಲಿಯರ್ ಆಗಿಲ್ಲ, ಬಟ್ ಸ್ವಲ್ಪ ಹೊತ್ತು ನಿಂತ್ಕೊಂಡಿರೋದ್ರಿಂದ ಇಷ್ಟು ಕಾಣ್ತು ನಮಗೆ ನೋಡಿ. ಈ ಥರ ಫ್ರಂಟ್ ಸೈಡ್ ಏನಂದರೆ ಮೇಲಿಂದ ಕೆಳಗಡೆ ನೀರು ಬೀಳ್ತಿರೋದನ್ನ ನಾವು ನೋಡ್ಬೋದು. ಅದೇ ಬ್ಯಾಕ್ ಸೈಡ್ ಬಂದರೆ ಮೇಲ್ಗಡೆ ಎಲ್ಲಿಂದ ನೀರು ಬರ್ತಾ ಇದೆ ಅಂತಲೂ ಸ್ವಲ್ಪ ಕಾಣುತ್ತೆ, ನೋಡ್ತಿರ್ಬೋದು ಇಲ್ಲಿ ನೀವು. ಸೊ ಇದು ಬ್ಯಾಕ್ ಸೈಡ್ ವ್ಯೂ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ ಅಲ್ಲಿನೂ. ಆದರೆ ನಮಗೆ ಅಷ್ಟು ಕ್ಲಿಯರ್ ಆಗಿ ಕಾಣಿಸಿಲ್ಲ, ಯಾಕೆಂದರೆ ಫಾಗ್ ತುಂಬಿರೋದ್ರಿಂದ. ಜೋಗ್ ಫಾಲ್ಸ್ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಹೊರಟಿದ್ದು ಮತ್ತೆ ಶಿವಮೊಗ್ಗ ಟೌನ್ಗೆ. ಯಾಕೆಂದರೆ ಮತ್ತೆ ಇಲ್ಲಿಂದ 11 ಗಂಟೆಗೆ ನಮಗೆ ಮೆಜೆಸ್ಟಿಕ್ಗೆ ಟ್ರೈನ್ ಇದೆ. ಸೊ ಹಾಗಾಗಿ ನಾವು ಬಂದ್ವಿ. ಇಲ್ಲಿ ಬಂದು ಊಟ ಎಲ್ಲ ಪಾರ್ಸೆಲ್ ತೊಗೊಂಡು ಮತ್ತೆ ಟ್ರೈನ್ಗೆ ಹೊರಡಬೇಕಲ್ವ, ಸೊ ಲೇಟ್ ಆಗಿಬಿಡುತ್ತೆ ಅಂತ ಬಂದ್ವಿ. ಸೊ ನಾವಿಲ್ಲಿ ಬರೋಷ್ಟರಲ್ಲಿ 8:30 9 ಗಂಟೆ ಆಗಿತ್ತು ನೈಟು. ಆಗಲೂ ಕೂಡ ಮಳೆ ಬೀಳ್ತಾನೆ ಇತ್ತು, ಎವ್ರಿ ಡೇ ಮಳೆ ಬೀಳ್ತಾ ಇರುತ್ತೆ ನೋಡಿ. ಫೈನಲಿ 11 ಗಂಟೆಗೆ ಮತ್ತೆ ಟ್ರೈನ್ ಬಂತು.
ಇಲ್ಲಿಂದ ಮೆಜೆಸ್ಟಿಕ್ಗೆ 5 ಗಂಟೆಗೆ ಟ್ರೈನ್ ಹೊರಡುತ್ತೆ. ನಾವು ಯಶವಂತಪುರದಲ್ಲೇ ಇಳ್ಕೊಂಡ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗೆಲ್ಲ ಹೋಗಿ ಬಂದ್ವಿ ಅಂತ ನೋಡಿದ್ರಲ್ಲ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮ್ಗೇನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ದರೆ ಸೊ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ.